ಇವತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಸತತ ಏಳನೇ ಬಾರಿಗೆ ಅವರು ಕೇಂದ್ರ ಬಜೆಟ್ ಮಂಡಿಸಿ ಐತಿಹಾಸಿಕ ಸಾಧನೆಗೈದಂಥ ಈ ಸಂದರ್ಭದಲ್ಲಿ ಆದಾಯ ತೆರಿಗೆ ಯಾವುದೇ ರೀತಿಯ ಪ್ರೋತ್ಸಾಹದಾಯಕ ಯೋಜನೆ ಇಲ್ಲದಿದ್ದ ಕಾರಣಕ್ಕಾಗಿ ಉದ್ದಿಮೆದಾರರು ಒಂಥರ ತೆರಿಗೆ ನೀತಿಯಿಂದ ನಿರಾಶೆಗೊಳಪಟ್ಟ ಬಜೆಟ್ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಬಜೆಟ್ನಲ್ಲಿ ವಿಶೇಷತೆ ಕಂಡುಬರುತ್ತಂದರೆ ಉಳಿತಾಯಕ್ಕೆ ವಿಶೇಷ ಪ್ರೋತ್ಸಾಹದಾಯಕ ಕೊಟ್ಟಿಲ್ಲ ಈ ಸತಿ ಈ ಬಜೆಟಲ್ಲಿ. ಯಾಕಂದರೆ ಆದಾಯ ತೆರಿಗೆ ಮಿತಿಯನ್ನು ಹೊಸ ತೆರಿಗೆ ಪದ್ಧತಿ ಅಂತ ಅದನ್ನು ಇಂಟ್ರೊಡ್ಯೂಸ್ ಮಾಡಿ ಅದರಲ್ಲಿ ಉಳಿತಾಯ ಯೋಜನೆಗಳಿಗೆ ಯಾವುದೇ ಆಸ್ಪದ ಕೊಡದೆ ಉಳಿತಾಯ ಯೋಜನೆಗೆ ಜನರಿಗೆ ಹಿನ್ನಡೆ ಆಗುವಂಥ ಉಳಿತಾಯ ಯೋಜನೆಗೆ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಈ ಬಜೆಟ್ ಕಂಡುಕೊಂಡಿದೆ. ಈ ರೀತಿಯಾಗಿ ನೌಕರದಾರಾಗಲಿ ಅಥವಾ ಉದ್ಯಮದಾರಾಗಲಿ ಉಳಿತಾಯ ಯೋಜನೆಗೆ ಮುಂದೆ ಒತ್ತು ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಜೊತೆಗೆ ಈ ಯೋಜನೆಗಳಿಗೆ ಹಣ ಸಂಗ್ರಹಣಾ ಕ್ರೋಢೀಕರಣದಲ್ಲಿ ಜಾಣ್ಮೆಯನ್ನು ಮೆರೆದಿಲ್ಲ ಅಂತ ಹೇಳ್ಬೋದು. ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ, ರೈತರಿಗೆ ಹೈಯೆಸ್ಟು ಕನಿಷ್ಠ ಬೆಂಬಲ ಘೋಷಿಸಿದ್ದಾರೆ, ಮಹಿಳಾ ಉದ್ಯಮಿಗಳಿಗೆ ವಿಶೇಷ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಜೊತೆಗೆ ಮುದ್ರಾ ಸಾಲಕ್ಕೆ ಈಗಿದ್ದ 10 ಲಕ್ಷ ಮಿತಿಯನ್ನು 20 ಲಕ್ಷಕ್ಕೆ ಏರಿಸಿದ್ದಾರೆ. ಇವೆಲ್ಲನೂ ಸ್ವಾಗತ ಮಾಡಿದರೂ ಸಹಿತ ಜೊತೆಗೆ ಉದ್ಯಮಿಗಳಿಗೆ ಜಾಸ್ತಿ ವಿಶೇಷ ಪ್ರೋತ್ಸಾಹ ಕೊಡಬೇಕಾಗಿತ್ತು. ತೆರಿಗೆ ಪ್ರೋತ್ಸಾಹ ಕೊಟ್ಟಿದ್ದರೆ ಇನ್ನೂ ಹೆಚ್ಚಿನ ತೆರಿಗೆ ಸಂಗ್ರಹ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಹಣಕಾಸು ಸಚಿವರು ಈ ಸತಿ ಎಲ್ಲೋ ಒಂದು ಸರಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿಲ್ಲ ಅಂತ ಹೇಳ ಬಯಸ್ತೀನಿ. ಸೊ ಒಟ್ಟಿನಲ್ಲಿ ಈ ಒಂದು ಬಜೆಟ್ ಅಷ್ಟೊಂದು ತೃಪ್ತಿಕರ ಅಲ್ಲ ಅಂತಂದ್ರೂ ಕೂಡ ನಾವು ಕೊಡಬಯಸೋದು ಅಂಕ 100ಕ್ಕೆ 60 ಅಂಕಗಳನ್ನ ಈ ಬಜೆಟ್ನಲ್ಲಿ ಇದಕ್ಕೆ ಕೊಡ್ತಾ ಇದ್ದೀನಿ. ಇಷ್ಟೇ ನನ್ನ ಬಜೆಟ್ ಅಭಿಪ್ರಾಯ ನಾನು ಮಂಡಿಸ್ತಾ ಇದ್ದೇನೆ. ಧನ್ಯವಾದಗಳು. ಈ ಒಂದು ವಿಶೇಷವಾದಂಥ ಈ ಒಂದು ಐತಿಹಾಸಿಕ ಬಜೆಟ್ ಮಂಡಿಸಿದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಕೇಂದ್ರ ಹಣಕಾಸು ಸಚಿವರು ಮೂಲತಃ ಅವರು ಕರ್ನಾಟಕದವರೇ. ಕರ್ನಾಟಕದ ಕೇಡರಿಂದ ಆರಿಸುವಂತಹ ಚುನಾಯಿತರಾದಂತಹ ಸಚಿವರು ಎಲ್ಲೋ ಒಂದು ಕಡೆ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕಾಗಿತ್ತು. ಉದಾಹರಣೆ ಹೇಳಬೇಕು ಅಂತಂದರೆ ಈ ಫ್ಲಡ್ಗೆ ಆದಂಥ ವಿಶೇಷ ಪ್ಯಾಕೇಜನ್ನು ನಾರ್ತ್ ಇಂಡಿಯಾಕ್ಕೆ ಮಾತ್ರ ಘೋಷಿಸಿದ್ದಾರೆ. ಸದರ್ನ್ ಸ್ಟೇಟ್ಗಳಿಗೆ ಅಂದರೆ ನಮ್ಮ ಕರ್ನಾಟಕ ಭಾಗದ ಈ ಎಲ್ಲಿ ಫ್ಲಡ್ ರಿಲೀಫ್ ಫಂಡ್ಗಳನ್ನು ಘೋಷಿಸದಿರುವುದು ಹಾಗೂ ಕರ್ನಾಟಕಕ್ಕೆ ವಿಶೇಷವಾದಂಥ ಪ್ಯಾಕೇಜ್ಗಳನ್ನು ಕೊಡದಿರುವುದು, ಕೆಲವೇ ಕೆಲವು ನಾರ್ತ್ ಇಂಡಿಯಾಕ್ಕೆ ಮಾತ್ರ ಮಾನ್ಯತೆ ಕೊಟ್ಟು ಕರ್ನಾಟಕಕ್ಕೆ ಎಲ್ಲೋ ಒಂದು ಕಡೆ ಅನ್ಯಾಯ ಆಗಿದೆ ಅಂತ ನಾನು ಈ ನಿಟ್ಟಿನಲ್ಲಿ ಹೇಳ ಬಯಸ್ತೀನಿ.